ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಶುರುವಿನಲ್ಲಿ ಫೋನಲ್ಲಿ ಮಾತಾಡ್ತಾ ಶ್ರುತಿ ಹೊರಗಡೆ ಹೋಗ್ತಾ ಇರ್ತಾಳೆ. ಆಗ ಅಲ್ಲಿಗೆ ಶೀಲಾ ಬಂದು ಎಲ್ಲಮ್ಮ ಅಂತ ಕೇಳಿದಾಗ ಡಬ್ಬಿಂಗ್ ಮಾಡೋಕೆ ಅಂತ ಶ್ರುತಿ ಹೇಳ್ತಾಳೆ. ಆಗ ಅಲ್ಲೇ ಇರುವ ವಾಸುದೇವ್ ಅವರು, ಅಲ್ಲಮ್ಮ ಇದೆಲ್ಲ ನಿನ್ಗೆ ಯಾಕೆ ಬೇಕು, ಇಂಜಿನಿಯರಿಂಗ್ ಮುಗಿಸಿದ್ಯಾ, ನಾನೇ ನಿನ್ಗೊಂದು ಒಳ್ಳೆ ಕೆಲಸ ಹುಡ್ಕೊಡ್ತೀನಿ, ನಿನಗೆ ಸಂಪಾದನೆನೇ ಮುಖ್ಯ ಅಂತ ಇದ್ರೆ ನೀನ್ ಅದೇ ಕೆಲಸಕ್ಕೆ ಹೋಗು ಅಂತ ಹೇಳಿದಾಗ ಶ್ರುತಿ, ಅಪ್ಪ ನಾ ಈ ಹಿಂದೆನೆ ಹೇಳಿದ್ದೀನಿ, ನಾನು ಈ ಕೆಲಸ ಮಾಡ್ತಾ ಇರೋದು ದುಡ್ಗೋ ಫುಡ್ಗೋ ಅಲ್ಲ, it's my passion, please ನನ್ನ ತಡಿಬೇಡಿ ಅಂತಾಳೆ. ಆಗ ಶೀಲಾ, ಈ ಸಮಯದಲ್ಲಿ ನೀನು ಹೊರಗಡೆ ಹೋಗೋದು ಸರಿಯಲ್ಲಮ್ಮ ಅಂತ ಹೇಳಿದಾಗ, ಈ ಸಮಯದಲ್ಲ ಯಾಕಮ್ಮ ನನ್ಗೇನಾಗಿದೆ ನೋಡಿ, ನನ್ಗೆ ಇರೋದು ಕೇವಲ ಫಿಫ್ಟೀನ್ ಮಿನಿಟ್ಸ್, ಪ್ಲೀಸ್ ನನ್ನ ಟೈಮ್ನ ಕಿಲ್ ಮಾಡಬೇಡಿ, ಬಾಯ್ ಅಂತ ಹೇಳಿ ಶ್ರುತಿ ಅಲ್ಲಿಂದ ಹೊರಡ್ತಾಳೆ. ಆಗ ಶೀಲಾ, ಏನ್ರಿ ಇವಳು ನಮ್ಮ ಮಾತನ್ನ ಕೇಳ್ತಾನೆ ಇಲ್ವಲ್ಲ ಅಂತ ಹೇಳಿದಾಗ ವಾಸುದೇವ್ ಅವರು, ಇವಳು ಏನೇ ಹೇಳಿದ್ರು ಉಲ್ಟಾನೆ ಮಾತಾಡ್ತಾಳೆ, ಇವಳನ್ನ ಹೀಗೆಲ್ಲ ಸರಿ ಮಾಡಿದ್ರೆ ಸರಿಯಾಗಲ್ಲ, ಇವಳನ್ನ ಹೇಗ್ ಸರಿ ಮಾಡ್ಬೇಕು ಅಂತ ನನ್ಗೆ ಗೊತ್ತು. ಆಗ ಶೀಲಾ, ರೀ ಅಲ್ಲಿ ಇವಳು ಯೋಚನೆನ ಚೇಂಜ್ ಮಾಡೋ ಕೆಲಸ ಏನಾದ್ರು ನಡೆದ್ರೆ ಏನ್ ಮಾಡೋದು ಅಂತ ಕೇಳಿದಾಗ ಶೀಲಾ, ನೋಡು ತಂದೆ ತಾಯಿ ಮಾತನ್ನೇ ಕೇಳಲ್ಲ ಅವಳು, ಅಲ್ಲಿ ಬೇರೆ ಇನ್ಯಾರೋ ಹೇಳೋ ಮಾತನ್ನ ಕೇಳ್ತಾಳ, ಹೋಗ್ ಬರ್ಲಿ ಬಿಡು ಅಂತ ಹೇಳಿ ವಾಸುದೇವ್ ಅಲ್ಲಿಂದ ಹೊರಡ್ತಾರೆ. ಮನ್ಸು ಅನ್ನೋದು ಕನ್ನಡಿಗಿದ್ದಾಗೆ, ಅದು ಒಂದ್ ಸಾರಿ ಒಡೆದು ಹೋದ್ರೆ ಯಾರೂ ಚೇಂಜ್ ಮಾಡಕ್ಕಾಗಲ್ಲ, ನಾನು ಯಾರ ಮಾತನ್ನು ಕೇಳಲ್ಲ, ನೀವೇನಾದ್ರೂ ರಾಜಿ ಮಾಡೋಕಂತ ಬಂದಿದ್ರೆ ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ ಶ್ರುತಿ ಡಬ್ಬಿಂಗ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾಳೆ. ಆಗ ಅದೇ ಸಮಯಕ್ಕೆ ಮೀನಾ ಅವಳನ್ನ ನೋಡ್ಬೇಕು ಅಂತ ಸ್ಟುಡಿಯೋಗೆ ಬರ್ತಾಳೆ. ಆಗ ಶ್ರುತಿ, ಸರ್ ನೆಕ್ಸ್ಟ್ ಶಾಟ್ ಏನು ಹೇಳಿ ಅಂತ ಹೇಳಿದಾಗ, ನಿನ್ನ ನೋಡಕಂತ ಯಾರೋ ಬಂದಿದಾರಮ್ಮ, ಅದೇ ಅವತ್ತು ಡಬ್ಬಿಂಗ್ ಮಾಡ್ಕೊಟ್ರಲ್ಲ ಅವರು ಅಂತ ಹೇಳಿದಾಗ ಮೀನಾ ಅಂತ ತಿಳಿದು ಶ್ರುತಿ ಮೀನಾನ ಮಾತಾಡ್ಸೋಕೆ ಹೊರಗಡೆ ಬರ್ತಾಳೆ. ರವಿ ಜೊತೆ ಮಾತಾಡ್ಬೇಕು ಅಂತ ಸೂರ್ಯ ರವಿ ಕೆಲಸ ಮಾಡ್ತಿರೋ ರೆಸ್ಟೋರೆಂಟ್ಗೆ ಬರ್ತಾರೆ. ಆಗ ಸೂರ್ಯನ ನೋಡಿದಂತ ರವಿ, ಮುರಳಿ ಯಾರೋ ಕಸ್ಟಮರ್ ಬಂದಿದ್ದಾರೆ ವಿಚಾರಿಸು ಅಂತ ಹೇಳಿದಾಗ, ಲೋ ನಾನ್ ನಿನ್ಗೆ ಕಸ್ಟಮರಾ ಅಂತ ಕೇಳ್ತಾನೆ ಸೂರ್ಯ. ಆಗ ರವಿ, ಇಲ್ಯಾಕೋ ಬಂದೆ, ಇಲ್ಯಾರು ಹೊಡಿಬೇಕು ಅಂತ ಕೇಳಿದಾಗ, ಲೋ ಸರಿಯಾಗಿ ಮಾತಾಡು, ಇಲ್ಲ ಸರಿಯಾಗಿ ವಾಂಚ್ಬಿಡ್ತೀನಿ ನಿನ್ನ ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ, ನಿನ್ಗೆ ಅದನ್ ಬಿಟ್ರೆ ಬೇರೆ ಏನ್ ಬರುತ್ತೆ, ನಾನ್ ನಿನ್ನ ಹತ್ರ ಮಾತಾಡಲ್ಲ ಅಂತ ಹೇಳಿದಾಗ, ಮಾತಾಡಲ್ವಾ, ಮಾತಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀನಿ ನೋಡಿ, ಇವಾಗ ಇಲ್ಲೇ ಇರೋ ನಿನ್ ಕಸ್ಟಮರ್ಗೆ ರೋದನೆ ಕೊಟ್ಬಿಡ್ತೀನಿ ಅಂತ ಹೇಳಿ ಅಲ್ಲೇ ಇರೋ ಕಸ್ಟಮರ್ನ ಮಾತಾಡ್ಸೋಕಂತ ಹೋಗ್ತಾನೆ. ಆಗ ಅದನ್ನ ನೋಡಿದ ರವಿ ಸೂರ್ಯನ ರೆಸ್ಟೋರೆಂಟ್ ಇಂದ ಹೊರಗಡೆ ಕರ್ಕೊಂಡ್ ಬರ್ತಾನೆ. ಮಾತಾಡೋಕಂತ ಬಂದು ಸುಮ್ನೆ ಕುಂತಿದ್ದೀರಲ್ಲ ಮೀನಾ ಅಂತ ಹೇಳ್ತಿರುವಾಗ ಮೀನಾ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದು ನೋಡಿ, ಯಾಕ್ ಮೀನಾ ಏನಾಯ್ತು, ಏನಾದ್ರೂ ಪ್ರಾಬ್ಲಮ್ಮಾ ಅಂತ ಕೇಳಿದಾಗ, ನಿನಗ್ ಗೊತ್ತಿಲ್ವಾ ಶ್ರುತಿ, ಗೂಡಲ್ಲಿರೋ ಎರಡು ಹಕ್ಕಿಗಳು ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋದಾಗ ಆ ಮನೆ ಯಜಮಾನನ ಪರಿಸ್ಥಿತಿ ಹೇಗಿರುತ್ತೆ ಅಂತ ಕೇಳ್ತಾಳೆ. ಆಗ ಶ್ರುತಿ, ಹೋಗಿಲ್ಲ ಮೀನಾ ಅವ್ರೇ, ಕಳ್ಸಿರೋದು ಅಲ್ಲ ಮೀನಾ ಅವ್ರೇ, ರವಿನೇ ಬೇಕು ಅಂತ ಹಠ ಮಾಡಿ ತಂದೆ ತಾಯಿನ ಬಿಟ್ಟು ಬಂದವಳು ನಾನು, ಕೊನೆಗೆ ಅವನ ಆಸೆ ಪಟ್ಟ ಅಂತ ಆ ಮನೆಗೂ ಕೂಡ ಬಂದೆ, ಅಲ್ಲಿ ನನ್ನಿಂದ ಯಾರಿಗಾದ್ರೂ ಏನಾದ್ರೂ ಪ್ರಾಬ್ಲಮ್ ಆಗಿತ್ತಾ ಹೇಳಿ ಅಂತ ಕೇಳ್ತಾಳೆ. ಆಗ ಮೀನಾ ಇಲ್ಲ ಅಂತ ಹೇಳ್ತಾಳೆ. ಹಾಗಿದ್ಮೇಲೆ ನನ್ನ ತಂದೆ ಮೇಲೆ ಕೈ ಮಾಡಿದ್ದು ಸರಿನಾ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ನಿಮ್ ತಂದೆಯವರು ಮಾತಾಡಿದ್ದು ಸರಿ ಇಲ್ವಲ್ಲ ಅಂತ ಮೀನಾ ಹೇಳಿದಾಗ ಶೃತಿ, ಅದೇನೇ ಇರ್ಬೋದು, ಅದ್ ನನ್ಗೆ ಬೇಕಾಗಿಲ್ಲ. ವಯಸ್ಸಾದವರು ಏನೋ ಒಂದ್ ಮಾತು ಹೇಳ್ತಾರಪ್ಪ, ಅದು ಹೀಗಲ್ಲ ಹಾಗೆ ಅಂತ ಸಮಾಧಾನವಾಗಿ ಹೇಳ್ಬೋದಿತ್ತು. ಅವರು ಅವ್ರು ಕೇಳೋ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ ಶ್ರುತಿ ಅಂತ ಹೇಳ್ತಾಳೆ. ನೋಡಿ ಮೀನಾ ಅವ್ರೆ, ನಾನೇ ಜಗ್ಮಂಡಿ, ನಾನೇ ನಿಮ್ ಮಾತನ್ನ ಕೇಳ್ತಿದ್ನಪ್ಪ ಅಂತದ್ರಲ್ಲಿ ನಮ್ ತಂದೆ ತಾಯಿ ಕೇಳ್ತಿರ್ಲಿಲ್ವಾ? ಅಲ್ಲಿ ಮಾತಾಡೋ ಸೌಜನ್ಯ ನಿಮ್ಗಾಗ್ಲಿ ಸೂರ್ಯ ಅವ್ರಿಗಾಗ್ಲಿ ಇರ್ಲಿಲ್ಲ. ಆ ಸೂರ್ಯ ರೌಡಿ ಸರಿ ಇಲ್ಲ, ಅವರಿಂದ ನಿಮ್ಗೆ ಡಿವೋರ್ಸ್ ಕೊಡ್ಬೇಕು ಅಂತ ಹೊರಟೋಳ್ ನಾನು. ಕೊನೆಗೆ ನೀವಿಬ್ರು ಗಂಡ ಹೆಂಡತಿ ಚೆನ್ನಾಗಿರ್ತೀರಾ ಅಂತ ಹೇಳಿ ಸುಮ್ನಾದೆ. ಯಾವಾಗ ಅವರು ನಮ್ ತಂದೆ ಮೇಲೆ ಕೈ ಮಾಡಿದ್ರು ಆಗ ಆ ಮನೆಗ್ ಬರೋ ಯೋಚನೆನೇ ಸತ್ತೋಯ್ತು ನನ್ಗೆ. ನೀವಿಲ್ಲಿ ಯಾಕೆ ಬಂದಿದ್ದೀರಾ ಅಂತ ನನ್ಗೆ ಗೊತ್ತು. ನಿಜ ಹೇಳ್ತೀನಿ ಮೀನಾ ಅವರೇ, ಆಣೆ ಮಾಡಿ ಹೇಳ್ತೀನಿ, ನಿಮ್ಮ ಮಾತನ್ನ ನಾನು ಇವತ್ತು ಕೇಳಲ್ಲ. ಮಾತಾಡಿ ಆಯಾಸ ಮಾಡ್ಕೋಬೇಡಿ, ಬೇಕಾದ್ರೆ ಬನ್ನಿ ಕಾಫಿ ಕುಡಿಯೋಣ, ಊಟ ಮಾಡೋಣ ಅಂತ ಹೇಳ್ತಾಳೆ. ಆದ್ರೆ ಅದನ್ನ ಬಿಟ್ಟು ಮನೆಗೆ ನನ್ನ ಕರ್ಕೊಂಡು ಹೋಗೋ ಯೋಚನೆನ ಬಿಟ್ಬಿಡಿ ಅಂತ ಶ್ರುತಿ ಹೇಳ್ತಾಳೆ. ಕ್ಷಮಿಸು ಶ್ರುತಿ, ನಾನು ಕಾಫಿ ಕುಡಿಯೋದಕ್ಕೋ ಟೀ ಕುಡಿಯೋದಕ್ಕೆ ಇಲ್ಲಿ ಬರ್ಲಿಲ್ಲ. ತಪ್ಪು ತಿಳುವಳಿಕೆಯಿಂದ ದುಡುಕು ನಿರ್ಧಾರದಿಂದ ನಿಮ್ ಜೀವನ ಮುಳುಗೋಗದೆ ಇರ್ಲಿ ಅಂತ ಹೇಳೋದಕ್ಕೆ ಬಂದೆ. ನಾನು ಇಲ್ಲಿದ್ದು ಮಾತಾಡಿ ಪ್ರಯೋಜನ ಇಲ್ಲ ಅಂತ ನಿಮ್ಗೆ ಅನಿಸ್ತಿದೆ. ಸರಿ, ನಾನು ಹೊರಡ್ತೀನಿ. ಹೋಗೋಕ್ಕೂ ಮುಂಚೆ ನಾನು ನಿಮ್ಗೆ ಒಂದ್ ಮಾತು ಹೇಳ್ತೀನಿ. ಅಕ್ಕಿಲಿ ಕಲ್ಲಿರುತ್ತೆ, ತಿನ್ನೋದ್ ಬಿಡಲ್ಲ. ರಸ್ತೆಯಲ್ಲಿ ಮುಳ್ಳಿರುತ್ತೆ, ಹೆಜ್ಜೆ ಹಾಕೋದನ್ನ ಬಿಡಲ್ಲ. ಹುಳಿ ನಾಲ್ಗೆನ ಕೆಡಿಸುತ್ತೆ, ಖಾರ ಹೊಟ್ಟೆನ ಕೆಡಿಸುತ್ತೆ, ಉಪ್ಪು ಆರೋಗ್ಯನೇ ಕೆಡಿಸುತ್ತೆ. ಆದ್ರೂ ಅದಿಲ್ದೆ ಅಡ್ಗೆನೂ ಆಗಲ್ಲ, ಹೊಟ್ಟೆನೂ ತುಂಬಲ್ಲ. ಇದೆಲ್ಲ ನಮ್ಮ ಅವಶ್ಯಕತೆ ಅಲ್ಲ, ಅನಿವಾರ್ಯತೆ. ನಿಮ್ಗೆ ನೆನ್ಪಿರ್ಬೋದು ಶ್ರುತಿ, ಇದೇ ಆರು ತಿಂಗಳ ಹಿಂದೆ ನೀವು ನನ್ನನ್ನ ಭೇಟಿಯಾಗಿ ರವಿ ನನ್ನ ಜೊತೆ ಮಾತಾಡ್ತಾ ಇಲ್ಲ, ನನ್ನ ಜೀವನನ ಸರಿ ಮಾಡಿ ಮೀನಾ ಅವ್ರೆ ಅಂತ ಕೇಳ್ಕೊಂಡ್ರಿ. ಯಾಕೆ ಹೇಳಿ? ಮೂರ್ ತಿಂಗಳಿಂದ ಪ್ರೀತಿ ಮಾಡ್ದವನು ನಿಮ್ಮಿಂದ ದೂರ ಆಗ್ತಾನೆ ಅನ್ನೋ ಭಯದಲ್ಲಿ. ಅದೇ ಇಪ್ಪತ್ತೈದು ವರ್ಷ ಶ್ರುತಿ ಅತ್ತೆ ಮಾವ ಮಗನ ಮೇಲೆ ಪ್ರೀತಿ ತೋರಿಸಿದ್ದು. ಆ ವ್ಯಕ್ತಿ ಇವತ್ತು ನಿಮ್ಮಿಂದ ಆ ಮನೆ ಬಿಟ್ಟು ಹೊರಗಡೆ ಬಂದಿದ್ದಾನೆ. ಆ ವಯಸ್ಸಾದ ಎರಡು ಹೃದಯಗಳು ಎಷ್ಟು ಕೊರಗ್ತಿದೆ ಅನ್ನೋದನ್ನ ಯೋಚನೆ ಮಾಡಿ ಅಂದಾಗ, ಇದರಲ್ಲಿ ಯೋಚನೆ ಮಾಡೋದಕ್ಕೆ ಏನಿದೆ ಮೀನಾ ಅವರೇ, ಬೇಕಿದ್ರೆ ನೀನು ಆ ಮನೇಲಿ ಹೋಗಿರು ಅಂತ ನಾನು ಆಲ್ರೆಡಿ ರವಿಗೆ ಹೇಳಿದ್ದೀನಿ. ಅವನು ಬಂದಿಲ್ಲ ಅಂದ್ರೆ ಅದರಲ್ಲಿ ನನ್ ತಪ್ಪಿಲ್ಲ ಅಂತ ಹೇಳ್ತಾಳೆ. ಆಗ ಮೀನಾ, ಹಾಗಿದ್ರೆ ನಿಮ್ಗೆ ನಮ್ ಬಾಂಧವ್ಯ ಅಲ್ಲ, ನೀನೇ ಸೃಷ್ಟಿ ಮಾಡ್ಕೊಂಡಿರೋ ಸಂಬಂಧನೂ ಬೇಡವಾ ಅಂತ ಹೇಳಿದಾಗ, ಬೇಡ ಅಂತ ನಾನು ಹೇಳಿಲ್ಲ ಮೀನಾ ಅವ್ರೇ, ಯಾರಿಂದಾನೂ ನೀನು ದೂರ ಆಗ್ಬೇಡ ಅಂತ ಹೇಳಿದ್ದೀನಿ. ಬೆಟ್ರ್ ನೀವು ಅವನ ಜೊತೆ ಹೋಗಿ ಡೈರೆಕ್ಟ್ ಆಗಿ ಮಾತಾಡಿ, ಬಂದ್ರೆ ಅವನ್ನ ಕರ್ಕೊಂಡು ಹೋಗಿ, ಬಟ್ ನನ್ನ ಕರ್ಕೊಂಡು ಹೋಗೋ ಯೋಚನೆನ ಬಿಟ್ಬಿಡಿ. ಈ ದೇಹದಲ್ಲಿ ಪ್ರಾಣ ಇರೋವರೆಗೂ ಆ ಸೂರ್ಯ ಇರೋ ಕಡೆ ನನ್ನ ನೆರಳು ಕೂಡ ಬೀಳಲ್ಲ. ಅವನಿಂದ ಯಾರಿಗೂ ನೆಮ್ಮದಿ ಇಲ್ಲ, ಅವನು ನೆಮ್ಮದಿಯಾಗಿ ಬದುಕೋಕು ಬಿಡಲ್ಲ. ಪ್ಲೀಸ್ ಮೀನಾ ಅವ್ರಿಗೆ, ನನ್ ನನ್ಗಿನ್ನೂ ಆರು ಸೀನ್ ಶೂಟ್ ಮಾಡೋದಿದೆ, ನನ್ಗೆ ತೊಂದರೆ ಕೊಡ್ಬೇಡಿ, ಬಾಯ್ ಅಂತ ಹೇಳಿ ಶ್ರುತಿ ಅಲ್ಲಿಂದ ಹೊರಡ್ತಾಳೆ. ಏನ್ ಬಂದಿದ್ದು ಅಂತ ರವಿ ಕೇಳಿದಾಗ, ಮಾತಾಡೋಕೆ ಅಂತ ಸೂರ್ಯ ಹೇಳ್ತಾನೆ. ಮಾತಾಡಿ ಹೊರಡ್ಬೋದು ಅಂತ ರವಿ ಹೇಳಿದಾಗ, ನೋಡು ರವಿ, ನಿನ್ನ ಹತ್ರ ಕ್ಷಮೆ ಕೇಳೋದ್ರಲ್ಲಿ ನನ್ಗೇನು ನಾಚಿಕೆ ಇಲ್ಲ, ಸಾರಿ ಕಣೆ, ಬಾರೋ ಮನೆಗೆ ಹೋಗೋಣ ಅಂತ ಹೇಳ್ತಾನೆ. ಆಗ ರವಿ, ನೀನ್ ಬಂದ ನೀನ್ ಮಾತಾಡಿದ್ದು ಮುಗ್ದಿದ್ರೆ ಹೊರಡ್ಬೋದು ಅಂತ ಹೇಳಿ ಹೊರಡ್ತಾ ಇರ್ತಾನೆ. ಆಗ ಸೂರ್ಯ ಅವನ ಕೈ ಹಿಡಿದು, ಯಾಕೋ ನಾನ್ ಮಾತಾಡ್ತಿರೋದು ಕೇಳಿಸ್ತಿಲ್ವೇನೋ ನಿನ್ಗೆ, ಬಾರೋ ಮನೆಗೆ ಅಂತ ಹೇಳ್ತಾನೆ. ನಾನ್ ಬರಲ್ಲ ಕಣೋ ಅಂತ ಹೇಳ್ತಾನೆ. ಆಗ ಸೂರ್ಯ, ನೋಡು ರವಿ, ನಾನ್ ರೌಡಿ ದಡ್ಬಡ್ಡಿ ಮಗ, ಯಾರಿಗೂ ಆಗದೆ ಇರೋನು, ಸ್ವಂತ ಅಣ್ಣ ತಮ್ಮಂದ್ರಿಗೂ ಬೇಡವಾಗಿರೋನು, ಆದ್ರೆ ಅಪ್ಪ ಅಮ್ಮನ್ನು ನಾನ್ ನೋಡೋಕ್ ಆಗ್ತಿಲ್ಲ ಕಣೋ.
ಪ್ಲೀಸ್ ಬಾರೋ ಮನೆಗೆ ಅಂತ ಸೂರ್ಯ ಕರೆದಾಗ, ನೋಡು ಕೋಪ ನಿರಾಶೆ ಅನ್ನೋದು ಯಾರೊಬ್ಬರ ಆಸ್ತಿನೂ ಅಲ್ಲ ಅಂತ ರವಿ ಹೇಳಿದಾಗ, ಆದ್ರೆ ಅಪ್ಪ ಅಮ್ಮ ಅಲ್ವೇನೋ ನಮ್ಮ ಆಸ್ತಿ ಅಂತ ಸೂರ್ಯ ಹೇಳ್ತಾರೆ. ನಾನ್ ಬೇಕು ಅಂತ ಹೊಡೆದಿಲ್ಲ ರವಿ, ಅದಕ್ಕೆ ಕಾರಣ ಇದೆ ಅಂತ ಹೇಳಿದಾಗ, ಅದ್ ಯಾವ ಕಾರಣನೂ ನನ್ಗೆ ಬೇಕಾಗಿಲ್ಲ, ತಂದೆ ವಯಸ್ಸಾಗಿರೋರ್ಗೆ ಮಗನ್ ವಯಸ್ಸಾಗಿರೋ ನೀನು ಹೊಡೆಯೋದು ಸರಿ ಏನು ಅಂತ ರವಿ ಸೂರ್ಯನ ಕೇಳ್ತಾನೆ. ಸೂರ್ಯ ಅಲ್ಲಿ ಅವತ್ತೇನಾಯ್ತು ಅಂತ ನಿನ್ ಗೊತ್ತಿಲ್ಲ ಕಣೋ ಅಂತ ಹೇಳೋಕೆ ಹೋಗ್ತಾನೆ. ಅದೇನಾಯ್ತು ಅಂತ ನನ್ಗೆ ಬೇಕಾಗಿಲ್ಲ ಕಣೋ, ಆದ್ರೆ ನೀ ಅವ್ರ ಮೇಲೆ ಕೈ ಮಾಡಿದ್ದು ತಪ್ಪು ಅಂತ ಹೇಳ್ತಾನೆ. ತಂದೆ ತಾಯಿಗಿಂತ ನೀನೇ ಹೆಚ್ಚು ಅಂತ ನನ್ನ ನಂಬ್ಕೊಂಡು ಬಂದವಳು ಒಬ್ಳಿದಾಳೆ, ಅವಳಿಲ್ದೇನೆ ನಾನು ಆ ಮನೆಗೆ ಬರಲ್ಲ ಅಂತ ರವಿ ಹೇಳ್ತಾನೆ. ಆಗ ಸೂರ್ಯ ನಿನ್ಗೆ ತಂದೆ ತಾಯಿಗಿಂತ ಅವಳೇ ಹೆಚ್ಚಾದ್ಲೇನೋ ಅಂತ ಕೇಳಿದಾಗ, ಹೌದು ಕಣೋ, ತಂದೆ ತಾಯಿಗಿಂತ ನೀನೇ ಹೆಚ್ಚು ಅಂತ ನನ್ನ ನಂಬ್ಕೊಂಡ್ ಬಂದವಳು ಅವಳು ನನಗೆ ಮುಖ್ಯ ಆಗಲ್ವೇನೋ ಅಂತ ರವಿ ಸೂರ್ಯಗೆ ಹೇಳ್ತಾನೆ. ಆಗ ಸೂರ್ಯ ಇದೇ ಇದೇ ಜಾಗದಲ್ಲಿ ನಿನ್ಗೆ ಅವತ್ ನಾ ಹೇಳ್ದೆ, ನೀನು ಅವಳನ್ನ ಮದುವೆ ಮಾಡ್ಕೋಬೇಡ, ನಿನ್ ಜೀವನ ಹಾಳಾಗ್ ಹೋಗುತ್ತೆ ಅಂತ ಹೇಳ್ದಾಗ, ಆಗ ರವಿ ನನ್ ಜೀವನ ಹಾಳಾಗಿದ್ದು ಅವಳಿಂದ ಅಲ್ಲ ಕಣೋ, ನಿನ್ನಿಂದ, ನಿನ್ನ ಆವೇಶದಿಂದ ಅಂತ ಸೂರ್ಯಂಗೆ ಬೈತಾ ಇರ್ತಾನೆ. ಅದಕ್ಕೆ ಕಣೋ ನಿನ್ನ ಹತ್ರ ಸಾರಿ ಕೇಳಕ್ಕಂತೆ ಬಂದೆ ಅಂತ ಹೇಳಿದಾಗ, ಯಾರ ಹತ್ರನೂ ಯಾರ ಹತ್ರನೂ ನೀನ್ ಸಾರಿ ಕೇಳ್ತಾ ಇರೋದು ಅಂತ ರವಿ ಕೇಳಿದಾಗ, ನಿನ್ನ ಹತ್ರ ನಿನ್ನ ಹತ್ರ ಮಾತ್ರ ನಾನು ಸಾರಿ ಕೇಳೋದು, ಯಾವ ಬಡ್ಡಿ ಮಕ್ಕಳ ಹತ್ರನೂ ಕೇಳಲ್ಲ, ನನ್ಗೆ ನಮ್ಮ ಮನೆಯವ್ರಿಗೆಲ್ಲ ಬೇಕಾಗಿರೋದು ನೀನು ನೀನೊಬ್ನೇ ಅಂತ ಸೂರ್ಯ ಹೇಳ್ತಾನೆ. ನನ್ಗೂ ಅಪ್ಪ ಅಮ್ಮನ್ನ ಬಿಟ್ಟಿರೋದು ಕಷ್ಟ ಆಗ್ತಿದೆ ಅಂತ ಹೇಳ್ತಾನೆ. ಹಾಗಿದ್ರೆ ಬಾರೋ ಮನೆಗೆ ಹೋಗೋಣ ಅಂತ ಹೇಳ್ತಾನೆ. ನೋಡು ನಾನ್ ಬರಲ್ಲ, ನೀನ್ ಹೊರಡು ಅಂತ ಹೇಳಿ ರವಿ ಹೊರಡ್ತಾ ಇರ್ತಾನೆ. ಆಗ ಸೂರ್ಯ ನೋಡ್ ರವಿ, ಅಪ್ಪ ಅಮ್ಮಂಗೆ ನೋವು ಕೊಟ್ಟು ಹೆಂಡತಿ ಜೊತೆ ಆರಾಮಾಗಿರೋದು ಸರಿ ಇಲ್ಲ ಕಣೋ, ಅದನ್ನ ದೇವ್ರ ಮೆಚ್ಚಲ್ಲ ಅಂತ ಹೇಳಿದಾಗ, ಆಗ ರವಿ ನಾನು ಅಷ್ಟೊಂದೆಲ್ಲ ಚೀಪ್ ಅಲ್ಲ ಕಣೋ, ನಾನು ಈಗ ಹೆಂಡತಿ ಮನೇಲೂ ಇಲ್ಲ, ನಾನು ಇಲ್ಲೇ ಹೋಟೆಲಲ್ಲಿ ರೂಮ್ ಮಾಡ್ಕೊಂಡಿದ್ದೀನಿ, ಕೆಲವೊಂದು ನೋವನ್ನ ಒಂಟಿಯಾಗಿ ಅನುಭವಿಸ್ಬೇಕು, ಅದಕ್ಕೆ ಇಲ್ಲಿದ್ದೀನಿ ಅಂತ ಹೇಳ್ತಾರೆ. ಹಾಗಿದ್ರೆ ಬಾರೋ ಮನೆಗೆ ಯಾಕೋ ಅಂತ ಸೂರ್ಯ ಕೇಳಿದಾಗ, ನೋಡು ಸೂರ್ಯ, ನಾನು ಬರೀ ಗಂಡನಾಗೂ ಇಲ್ಲ, ಬರೀ ಮಗನಾಗೂ ಇಲ್ಲ, ನಾನು ಆ ಮನೆಗೆ ಮತ್ತೆ ವಾಪಸ್ ಬರೋದಾದ್ರೆ ಹೆಂಡತಿಗೆ ಗಂಡನಾಗಿ ಆ ಮನೆ ಮಗನಾಗಿ ಮತ್ತೆ ಬರ್ತೇನೆ. ನೀನ್ ನನ್ಗೆ ಪದೇ ಪದೇ ತೊಂದರೆ ಕೊಡ್ತಾ ಇದ್ರೆ ನಾನು ಇಲ್ಲೂ ಇರಲ್ಲ, ಎಲ್ಲರಿಗೂ ಕಾಣದ ಹಾಗೆ ಎಲ್ಲೋ ದೂರ ಹೊರಟೋಗ್ತೀನಿ ಅಂತ ಹೇಳಿ ರವಿ ಅಲ್ಲಿಂದ ಹೊರಡ್ತಾನೆ. ಡಬ್ಬಿಂಗ್ನ ಮುಗಿಸಿ ಶ್ರುತಿ ಹೊರಗಡೆ ಬಂದು, ಏನ್ ಸರ್ ಸುಮಾ ಅನ್ನೋ ಕ್ಯಾರೆಕ್ಟರ್ನ ಇಷ್ಟು ಹೈಪ್ ಮಾಡಿದಿರಲ್ಲ ಅಂತ ಕೇಳಿದಾಗ, ಹೌದು ಕಣಮ್ಮ, ಈ ಮಣ್ಣಿನ ಹೆಣ್ಮಕ್ಳ ಗುಣನೇ ಅಂತದಲ್ವಾ, ಎನಿವೆ ನಿನ್ ತಾಳಿ ಶಾಸ್ತ್ರಕ್ಕೆ ಬರೋಕಾಗ್ಲಿಲ್ಲ ಸಾರಿ ಅಂತ ಹೇಳಿದಾಗ, ಇರ್ಲಿ ಬಿಡಿ ಸರ್, ಹೇಗಾಯ್ತಮ್ಮ ಫಂಕ್ಷನ್ ಅಂತ ಕೇಳ್ತಾರೆ. ಆಗ ಏನೇನೋ ಗಲಾಟೆ ಆಯ್ತು ಸರ್, ನಾನೀಗ ಅಲ್ಲಿಲ್ಲ, ನನ್ನ ತಂದೆ ಮನೇಲಿ ಇದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ಎನಿವೆ ಸರ್ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದಾಗ, ನಿಮ್ಮ ಯಜಮಾನ್ರಿಗೆ ಕಾಲ್ ಮಾಡಿದ್ರೆ ಐದ್ ನಿಮಿಷದಲ್ಲಿ ಊಟ ಬರುತ್ತೆ ಅಂತ ಹೇಳಿದಾಗ ಶ್ರುತಿ ರವಿ ಕೆಲಸ ಮಾಡೋ ರೆಸ್ಟೋರೆಂಟ್ಗೆ ಕಾಲ್ ಮಾಡ್ತಾಳೆ. ಆಗ ರವಿ ಫ್ರೆಂಡ್ ಪಿಕ್ ಮಾಡಿ ರವಿನ ಕರೀಲಿ ಅಂತ ಕರೀಲಾ ಅಂತ ಕೇಳಿದಾಗ, ಬೇಡ ಸರ್ ನೀವೇ ಆರ್ಡರ್ ತಗೊಳ್ಳಿ ಅಂತ ಹೇಳಿ ಆರ್ಡರ್ ಕೊಡ್ತಾಳೆ. ಹಾಗೆ ರವಿ ಜೊತೆ ಕಳೆದ ಹಿಂದಿನ ದಿನಗಳನ್ನೆಲ್ಲ ನೆನ್ಪು ಮಾಡ್ಕೋತಾಳೆ. ಈ ಕಡೆ ಸೂರ್ಯನ್ ಜೊತೆ ಮಾತಾಡಿ ರವಿ ರೆಸ್ಟೋರೆಂಟ್ ಒಳಗಡೆ ಬರ್ತಾನೆ. ಆಗ ರವಿ ಫ್ರೆಂಡು ಯಾಕೋ ಏನೋ ಪ್ರಾಬ್ಲಮ್ ಆಯ್ತಾ, ಯಾಕೋ ನಿಮ್ಮ ಅಣ್ಣ ಬಂದಿದ್ದಾನೆ ಅಂತ ಕೇಳಿದಾಗ ಏನಿಲ್ಲ ಬಿಡು ಅಂತ ಹೇಳ್ತಾನೆ. ಹೋಗ್ಲಿ ಬಿಡು, ನಿನ್ಗೆ ಒಂದು ಆರ್ಡರ್ ಬಂದಿದೆ ಅಟೆಂಡ್ ಮಾಡು ಅಂತ ಹೇಳಿದಾಗ ನನ್ಗೆ ಮನ್ಸಿಲ್ಲ ಕಣೋ, ಬೇರೆ ಯಾವ್ದಾದ್ರು ಶೆಫ್ ಕೇಳು ಅಂತ ರವಿ ಹೇಳ್ತಾನೆ. ನೋಡಿಲ್ಲಿ ಅಂತ ಫೋನ್ ತೋರಿಸಿದಾಗ ಓ ಶ್ರುತಿದ ನಾನೇ ಮಾಡ್ಕೊಂಡು ಹೋಗಿ ಕೊಡ್ತೀನಿ ಅಂತ ಹೇಳಿ thanks ಅಂತ ಹೇಳಿ ರವಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ರಂಗನಾಥ್ ಅವರು ಮನೆಯಲ್ಲಿ ಪೇಪರ್ ಓದ್ತಾ, ಯೋಗ ಇರುವವರಿಗೆ ಮಾತ್ರ ಮಕ್ಕಳಾಗ್ಬೋದು, ಆದ್ರೆ ನಿಜವಾದ ಯೋಗ್ಯತೆ ಇರೋ ಮಕ್ಕಳಿಗೆ ಮಾತ್ರ ಅಂತ ತಂದೆ ತಾಯಿ ಜೊತೆ ಬಾಳೋ ಅವಕಾಶ ದೊರೆಯುತ್ತದೆ. ಆಹಾ, ಎಂತ ಮಾತು, ಎಂತ ಅನುಭವದ ಮಾತು, ಇದನ್ನ ಯಾರೋ ಅನುಭವಿಸೇ ಬರ್ದಿರ್ಬೇಕು. ಎಲ್ಲಾ ತಂದೆ ತಾಯಿಗಳ ಪರಿಸ್ಥಿತಿನೂ ಇದೆ ಅನ್ಸುತ್ತೆ. ಆಗ ಅದೇ ಸಮಯಕ್ಕೆ ಅಲ್ಲಿಗೆ ಮನೋಜ ಬಂದು, ಅಪ್ಪ ತಿಂಡಿ ರೆಡಿಯಾಗಿದೆ ಬಾಪ ಅಂತ ಹೇಳಿ ಕರೀತಾನೆ. ಆಗ ರಂಗನಾಥ್ ಅವರು, ಏನೋ ಮನೋಜ ಬೆಳಗ್ಗೆ ಏಳ್ತೀಯ, ಟ್ರಿಮ್ ಆಗಿ ರೆಡಿ ಆಗ್ತೀಯ, ಇಸ್ತ್ರಿ ಮಾಡಿರೋ ಬಟ್ಟೆ ಹಾಕೋತೀಯ, ಸೆಂಟ್ ಹಾಕೊಂತೀಯ, ನಾಷ್ಟ ಮಾಡ್ತೀಯ, ಹಾಗೆ ಮಲ್ಕೊಂಡ್ಬಿಡ್ತೀಯ, ಎಷ್ಟ್ ಅಲ್ಲ ಕಣೋ ಎಷ್ಟ್ ದಿನನೋ ಇದೆಲ್ಲ ಅಂತ ಕೇಳಿದಾಗ, ಅಪ್ಪ ನನ್ನ ಟೈಮ್ಗೆ ಬರೀ ಹದ್ನಾಲ್ಕು ಲಕ್ಷ ಹುಡ್ತಿಲ್ಲಪ್ಪ ಅಂತ ಮನೋಜ್ ಹೇಳ್ತಾನೆ. ಆಗ ರಂಗನಾಥ್ ಅವರು, ಅಲ್ಲ ಕಣೋ ನೀ ಇನ್ನೂ ಕೆನಡಾ ಆಸೆ ಬಿಟ್ಟಿಲ್ವೇನೋ, ಅದು ಆಗದೆ ಇರೋ ಮಾತ್ ಕಣೋ ಅಂತ ಮನೋಜನ್ಗೆ ಬುದ್ಧಿವಾದ ಹೇಳ್ತಾರೆ. ಒಂದ್ ಕೆಲ್ಸ ಮಾಡು, ನಿಮ್ಮ ಅಜ್ಜಿಗೆ ಹೇಳ್ತೀನಿ ಹೋಗು, ನಮ್ ಗದ್ದೆಲಿ ಉಳುಮೆ ಮಾಡು ಅಂತ ಮನೋಜನ್ಗೆ ಹೇಳ್ತಾರೆ. ಆಗ ಮನೋಜ, ನಾನಾ ಐದ್ ಡಿಗ್ರಿ ನಾನಾ ಉಳುಮೆ ಮಾಡ್ಬೇಕು ಅಂತ ರಂಗನಾಥ್ ಅವ್ರ ಹತ್ರ ಕೇಳ್ತಿರ್ತಾನೆ. ಆಗ ಅಲ್ಲಿಗೆ ಸೂರ್ಯ ಬಂದು, ಉಳುಮೆ ಮಾಡೋದು ಐದ್ ಡಿಗ್ರಿ ಇರೋರ್ಗೆ ದಕ್ಕೋದಲ್ಲಪ್ಪ, ಅದು ಅದು ಅದೃಷ್ಟ ಇದ್ದವ್ರಿಗೆ ಮಾತ್ರ ದಕ್ಕೋದು ಅಂತ ಸೂರ್ಯ ಹೇಳ್ತಾನೆ. ಆಗ ಸೂರ್ಯ, ಅಲ್ಲಪ್ಪ ವಿದೇಶದಲ್ಲಿ ಅನ್ನ ಹುಡ್ಕೊಂಡು ಹೋಗ್ತಾ ಇದ್ದಾನೆ ಇವನು, ಇನ್ನು ಈ ದೇಶದಲ್ಲಿ ಇರೋರ್ಗೆ ಅನ್ನ ಹಾಕೋ ಕೆಲಸ ಮಾಡ್ತಾನ ಇವನು. ರೋಹಿಣಿ ಮೀನಾ ಇಬ್ರು ಬರ್ತಾರೆ. ಆಗ ರಂಗನಾಥ್ ಅವರು, ಎಲ್ಲಮ್ಮ ನಿಮ್ಮತ್ತೆ ಅಂತ ಕೇಳಿದಾಗ, ಕರ್ದೆಮ್ಮವ್ವ ಅವ್ರಿಗೆ ಊಟ ಬೇಡ ಅಂತ ಹೇಳ್ತಿದಾರ ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಏ ಶಾಂತಿ ಅಂತ ಶಾಂತಿನ ಕೂಗ್ತಾರೆ. ಆಗ ರೂಮಿಂದ ಶಾಂತಿ ಹೊರಗಡೆ ಬರ್ತಾಳೆ. ನಡಿಯೇ ಊಟ ಮಾಡೋಣ ಅಂತ ರಂಗನಾಥ್ ಅವ್ರು ಹೇಳ್ದಾಗ ಹೇಳಿದಾಗ ಬೇಡ ಅಂತ ಶಾಂತಿ ಹೇಳ್ತಾಳೆ. ಯಾಕೆ, ಏನಾಯ್ತು, ಮತ್ತೇನಾಯ್ತು ನಿನ್ಗೆ ಅಂತ ಹೇಳಿದಾಗ ಆಗ ಶಾಂತಿ, ನಿಮ್ಮೆಲ್ರಿಗೂ ಟೈಮ್ ಸರಿಯಾಗಿ ಊಟ ಮಾಡಿ ಅಭ್ಯಾಸ ಅಂತ ಹೇಳಿದಾಗ ಅಷ್ಟರಲ್ಲಿ ಮನೋಜ, ಹ್ಞೂನಮ್ಮ ಗ್ಯಾಸ್ಟ್ರಿಕ್ ಆದ್ರೆ ಪ್ರಾಬ್ಲಮ್ ಆಗುತ್ತಲ್ಲ ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ, ಹೌದು ಬಿಡೋ, ಪಾರ್ಕಲ್ಲಿ ಅಲಾರಾಮ್ ಇಟ್ಕೊಂಡು ಊಟ ಮಾಡ್ತಿರ್ತಿದ್ದವ್ ನೀನು, ಹೌದು ಬಿಡೋ ಕರೆಕ್ಟ್ ಆಗಿ ಹೇಳ್ದಿ ಅಂತ ಹೇಳ್ತಿರ್ತಾನೆ. ಆಗ ಮೀನಾ, ರೀ ಸುಮ್ನಿರಿ ಅಂತ ಸೂರ್ಯನ ಗದರಿಸ್ತಾ ಇರ್ತಾಳೆ. ಆಗ ರೋಹಿಣಿ ಶಾಂತಿ ಹತ್ರ ಬಂದು, ಯಾಕತ್ತೆ ಊಟ ಮಾಡ್ತಿಲ್ಲ ಅಂತ ಕೇಳ್ತಾಳೆ. ಆಗ ಶಾಂತಿ, ಈ ಸಿರಿಯಾದಲ್ಲೋ ಪಾಕಿಸ್ತಾನದಲ್ಲೋ ಬಾಂಬ್ ಬಿದ್ರೆ ನಮ್ಮ ಮನೆಯವರು ಕೂತ್ಕೊಂಡು ನೋಡ್ತಾರೆ, ಆದ್ರೆ ಇಲ್ಲಿ ತಾಯಿ ಹೊಟ್ಟೆಯಲ್ಲಿ ಬಾಂಬ್ ಬಿದ್ದಿದೆ, ಅದನ್ನ ಯಾರು ಕೇಳ್ತಾ ಇಲ್ಲ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ, ಓಹೋ ಫೈರ್ ಫೈರ್ ಇಂಜಿನ್ಗೆ ಕಾಲ್ ಮಾಡ್ಬೇಕು ಅಂತ ಮಾಡಿದೆ, ಈಗ ಬಾಂಬ್ ಸ್ಪಾಟ್ಗೂ ಕಾಲ್ ಮಾಡ್ಬೇಕಾ ಅಂತ ಹೇಳ್ತಿರ್ತಾನೆ. ಆಗ ಮೀನಾ ಸೂರ್ಯನ ಗದರಿಸ್ತಾಳೆ. ಆಗ ಅಲ್ಲೇ ಇರುವ ಶಾಂತಿ, ರೀ ನಿಮ್ ಮಗನ್ಗೆ ಸುಮ್ನೆ ಇರೋ ಕೇಳಿ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ, ಹೆಂಡತಿ ಹಿಂದೆ ಓಡೋಗಿರೋ ಅವನಿಗೆ ಅಷ್ಟಿರ್ಬೇಕಾದ್ರೆ ಆರು ಸೆಂಟಿಮೀಟರ್ ಉದ್ದಾರನ ತೊಂಬತ್ತು ಸೆಂಟಿಮೀಟರ್ ಆಗೋವರೆಗೂ ಬೆಳೆಸಿದ ನಿಮ್ಗೆ ಇನ್ನೆಷ್ಟಿರ್ಬಾರ್ದು, ಹೊಟ್ಟೆ ಹಸಿದ್ರೆ ಅನ್ನದ ಹತ್ರ ಮನಸ್ಸು ಬಯಸಿದ್ರೆ ಅಮ್ಮನ ಹತ್ರ ಬಂದೇ ಬರ್ತಾನೆ, ಚಿಂತೆ ಮಾಡ್ಬೇಡ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ಇವನ್ಗೆ ಹೊಟ್ಟೆ ಹಸಿದ್ರೆ ತಿನ್ನೋಕ್ ಹೇಳಿ, ನಾನಂತೂ ಊಟ ಮಾಡಲ್ಲ ಅಂತ ಹೇಳ್ತಾಳೆ. ತಾಯಿನ ತಾಯಿ ಮಾತನ್ನ ಕಿಂಡಲ್ ಮಾಡ್ತಾ ಇರೋ ಇವನು ಇವನ್ ಹೆಂಡತಿ ಮನೇಲಿದ್ದಾರೆ, ಆದ್ರೆ ಅಲ್ಲಿ ನನ್ ಮಗ ಎಷ್ಟ್ ಕಷ್ಟ ಪಡ್ತಿದ್ದಾನೋ ಗೊತ್ತಿಲ್ಲ ಅಂತ ಶಾಂತಿ ಗೋಳಾಡ್ತಿರ್ತಾಳೆ. ಆಗ ಮನೋಜ, ಅಮ್ಮ ಅವನು ಕೋಟ್ಯಾಧಿಪತಿ ಮನೆಯಲ್ಲಿದ್ದಾನೆ, ಅವನ್ ಯಾಕಮ್ಮ ಕಷ್ಟ ಪಡ್ತಿರ್ತಾನೆ, ಅಲ್ಲಿ ಬಿರಿಯಾನಿ ತಿನ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಆರಾಮಾಗಿರ್ತಾನೆ ಅಂತ ಮನೋಜ ಹೇಳ್ತಾನೆ. ಆಗ ಶಾಂತಿ, ಅವನು ಐಸ್ ಕ್ರೀಮ್ ತಿನ್ಬೋದು, ಆದ್ರೆ ಅವನು ತಣ್ಣಗಿರೋದು ನನ್ ಜೊತೆ ಇದ್ದಾಗ ಮಾತ್ರ ಅಂತ ಹೇಳ್ತಿರ್ತಾಳೆ. ಆಗ ಮೀನಾ, ಅತ್ತೆ ಜಗತ್ತಿಗೆ ಬೆಳಕು ಕೊಡೋ ಸೂರ್ಯನೇ ಹೋಗುವಾಗ ಕತ್ಲೆ ಮಾಡ್ಕೊಂಡು ಹೋಗ್ತಾನೆ, ಹಾಗಂತ ಅವನು ಬೆಳಕು ಕೊಡದೆ ಇರ್ತಾನ, ಹಾಗೆ ರವಿ ಕೂಡ ಈ ಮನೆ ಮಗ ಬಂದೇ ಬರ್ತಾನೆ, ನೀವು ಯೋಚನೆ ಮಾಡಿ ನಿಮ್ಮ ಆರೋಗ್ಯನ ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಲೇ ನಿನ್ ಬಾಯಿಂದ ಮಾತ್ರ ಆರೋಗ್ಯ ಹಾಳು ಮಾಡ್ಕೋಬೇಡಿ ಅಂತ ಬರ್ತಾ ಇದೆ, ಆದ್ರೆ ನಿನ್ ಮನ್ಸಲ್ಲಿ ಹಾಳಾಗ್ ಹೋಗ್ಲಿ ಅಂತ ಇದೆ ಅಂತ ಮೀನನ್ನ ಬೈತಾ ಇರ್ತಾಳೆ. ಆಗ ಅಲ್ಲೇ ಇರುವ ಸೂರ್ಯನ್ಗೆ ಕೋಪ ಬಂದು, ಏನ್ ನಿನ್ ಮನ್ಸಲ್ಲಿರೋದನ್ನ ಎಲ್ಲ ಹೇಳ್ತೀಯ ನೀನು? ಹೌದು ಕಣೋ ಹೇಳ್ತೀನಿ, ನೀವಿಬ್ರು ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಬದುಕಿರುವಾಗ್ಲೇ ಬೆಂಕಿ ಇಡ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಏನೇ ಶಾಂತಿ ಹುಚ್ಚುಚ್ಚಾಗಿ ಮಾತಾಡ್ತಾ ಇದೀಯಾ? ಹೌದ್ರಿ ಬಡ್ಕೊಂಡೆ ನಾನು, ಇವರಿಬ್ರು ಅಲ್ಲಿಗೆ ಬರೋದ್ ಬೇಡ, ಇವರಿಬ್ರು ಬಂದಿದ್ರಿಂದ ತಾನೇ ಅಲ್ಲಿ ಅಷ್ಟ್ ಗಲಾಟೆ ಆಗಿದ್ದು, ಮನೆಯಲ್ಲಿ ಅಕ್ಕಿ ಬೇಳೆ ಎಲ್ಲ ಇತ್ತು, ಬೇಯಿಸ್ಕೊಂಡು ತಿನ್ನೋಕೆ ಏನಾಗಿತ್ತು ಇವ್ರಿಗೆ ದಾಡಿ, ಮದ್ವೆ ಊಟಕ್ಕೆ ಕಾವ್ ಕಾವ್ ಅಂತ ಕಾಗೆಗಳ ತರ ಬಂದ್ಬಿಟ್ರು ಅಲ್ಲಿ ಅಂತ ಹೇಳ್ತಾ. ಆಗ ಸೂರ್ಯಂಗೆ ಕೋಪ ಬಂದು, ಹೊರಗಡೆ ಟೀ ಕುಡಿಯಕ್ ಹೋದ್ರೆ ಟೀ ವಾಸನೆ ಬರೋಕಿನ್ನ ಮುಂಚೆನೆ ದುಡ್ಡು ಕೊಡೋ ಬಡ್ಡಿ ಮಗ ನಾನು, ಅಂತರದಲ್ಲಿ ನಾವಿಬ್ರೇನು ಅಲ್ಲಿಗೆ ಗತಿಗಟ್ಟು ಬಂದಿರ್ಲಿಲ್ಲ. ಅಪ್ಪ ನೀವು ಆ ಸೋನ್ ಪಾಪಡಿ ಒತ್ತಾಯ ಮಾಡಿದ್ಕೆ ತಾನೇ ನಾವಿಬ್ರು ಅಲ್ಲಿಗೆ ಬಂದಿದ್ದು, ಏನಮ್ಮ ಗುಂಗ್ರಿ ನೀನು ಅಲ್ಲೇ ಇದ್ದೆ ತಾನೇ ಹೇಳು ಅಂತ ಹೇಳ್ತಾನೆ. ಹಾಗೆ ಅವತ್ ನನ್ಗೆ ಒಂಬೈನೂರು ರೂಪಾಯಿ ಬಾಡಿಗೆನೂ ಬರ್ತಿತ್ತು ಅಂತ ಹೇಳಿದಾಗ ಶಾಂತಿ, ನೋಡಿ ನಾನಿಲ್ಲಿ ಮಗ ಬರ್ಲಿಲ್ಲ ಅಂತ ಹೊಟ್ಟೆ ಉರ್ಕೊಂಡು ಮಾತಾಡ್ತಿದ್ರೆ ಇವನ್ಗೆ ದುಡ್ಡಿನ ಚಿಂತೆ ಅಂತ ಹೇಳಿದಾಗ ಸೂರ್ಯ, ನನ್ಗ ದುಡ್ಡಿನ ಚಿಂತೆ ಕೇಳ್ರಪ್ಪ ಕೇಳ್ರಿ, ನಾನಿಲ್ಲಿ ಒಂದ್ ಸತ್ಯ ಹೇಳ್ತೀನಿ ಕೇಳಿ, ಸಕ್ಕರೆ ರವಿ ಮನೆಗ್ ಬರ್ಲಿಲ್ಲ ಅಂತ ಯೋಚನೆ ಮಾಡ್ತಿಲ್ಲ, ಆ ಕೋಟ್ಯಾಧಿಪತಿ ಮಗಳು ಆ ವಾಸುದೇವನ ಆ ಮಗಳು ಈ ಮನೆಗೆ ಇನ್ನೂ ಬರ್ಲಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ಸುಳ್ಳು ಅಂತ ಅವಳ ತಲೆಕಾಯಿಗಳ ಮೇಲೆ ಆಣೆ ಮಾಡ್ಕೊಂಡು ಹೇಳ್ಬಿಡ್ಲಿ, ನಾವು ನಂಬ್ತೀವಿ ಅಂತಾನೆ. ಆಗ ರಂಗನಾಥ್ ಅವರು ಶಾಂತಿನ ನೋಡ್ತಾ ಇರ್ತಾರೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. Thank you.